ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊನ್ನೆ ತಾನೇ ದಿಲ್ಲಿಯಲ್ಲೇ ಇದ್ರು, ಅಶೋಕ ಹೋಟೆಲ್ನಲ್ಲಿ ಸಭೆ ಮಾಡಿದ್ರು, ಎಲ್ಲ ವಿಪಕ್ಷದವರ ಜೊತೆ ಸೇರ್ಕೊಂಡಿದ್ರು. ಈ ದೇಶದ ಪ್ರಧಾನಿ ಯಾರಾಗಬೇಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ಇನ್ನಿಲ್ಲದ ಹಾಗೆ ಉಪದೇಶವನ್ನ ಮಾಡ್ತಾ ಇದ್ರು. ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನದ ರಕ್ಷಣೆಯನ್ನ ಮಾಡಬೇಕು ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿಬಿಟ್ಟಿದ್ದಾರೆ. ನಾಪತ್ತೆಯಾಗಿದ್ದಾರೆ ಅನ್ನುವುದಕ್ಕಿಂತ ಹೆಚ್ಚಾಗಿ ಪರಾರಿಯಾಗಿದ್ದಾರೆ ಅನ್ನುವಂತಹ ಶಬ್ದ ಹೆಚ್ಚು ಸೂಕ್ತ ಅಂತ ನನಗನ್ಸತ್ತೆ. ನಾನು ಮಾತಾಡ್ತಾ ಇರೋದು ಅರವಿಂದ್ ಕೇಜ್ರಿವಾಲ್ ಅವರ ಬಗ್ಗೆ, ಆಮ್ ಆದ್ಮಿ ಪಕ್ಷದ ದಿಲ್ಲಿಯ ಮುಖ್ಯಮಂತ್ರಿ ಅವರ ಬಗ್ಗೆ. ನವೆಂಬರ್ ಎರಡನೇ ತಾರೀಕು ಅವರು ಒಂದು ಸಮನ್ ಆಗಿತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಲಿಕ್ಕರ್ ಗೇಟ್ನಲ್ಲಿ. ದಿಲ್ಲಿಯ ಲಿಕ್ಕರ್ ಹಗರಣ ಏನಿದೆಯಲ್ಲ, ಅಬಕಾರಿ ಹಗರಣ, ಆ ಹಗರಣದಲ್ಲಿ ಈಗಾಗಲೇ ಅಬಕಾರಿ ಸಚಿವ ಮತ್ತು ಉಪಮುಖ್ಯಮಂತ್ರಿ ಆಗಿರುವಂಥ ಮನೀಶ್ ಸಿಸೋಡಿಯಾ ಜೈಲಲ್ಲಿದ್ದಾರೆ. ಇಲ್ಲಿಯವರೆಗೂ ಅವರಿಗೆ ಸುಪ್ರೀಂ ಕೋರ್ಟ್ ಕೂಡ ಜಾಮೀನನ್ನು ನೀಡಿಲ್ಲ. ನವೆಂಬರ್ ಎರಡಕ್ಕೆ ಇವರಿಗೆ ಸಮನ್ ಆಯಿತು, ಬಂದು ಹಾಜರಾಗಿ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಲಾಯಿತು. ಅವಾಗ ಇವ್ರು ಹೇಳಿದರು, ನಾನೊಬ್ಬ ಮುಖ್ಯಮಂತ್ರಿ, ನಾನು ಬಂದು ಹಾಜರಾಗಲಿಕ್ಕೆ ಆಗೋದಿಲ್ಲ, ಇದು ಸಂವಿಧಾನಾತ್ಮಕವಾಗಿಲ್ಲ, ಕಾನೂನು ಬಾಹಿರವಾಗಿದೆ, ನನ್ನನ್ನು ಕರೆಯುವ ಹಾಗೆ ಇಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತೆ ಸಂವಿಧಾನಕ್ಕೆ ಇವರು ಚಾಲೆಂಜ್ ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ಮಾಡಿದವರು ನೇರವಾಗಿ ಮಧ್ಯಪ್ರದೇಶಕ್ಕೆ ಹೋಗಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡ್ರು. ಅದಾದ ಮೇಲೆ ಇವರು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು ಅಲ್ಲೆಲ್ಲ ಇವರ ಅಭ್ಯರ್ಥಿಗಳು ಠೇವಣಿಯನ್ನು ಕೂಡ ಕಳ್ಕೊಂಡ್ರು. ನೋಟಾಗೆ ಬಿದ್ದಷ್ಟು ಮೊತ್ತಗಳು ಕೂಡ ಇವ್ರ ಪಕ್ಷದವರಿಗೆ ಬೀಳಲಿಲ್ಲ. ಅದು ಹಳೆ ವಿಚಾರ. ಈಗ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮುಂದೆ ಇವರು ಹಾಜರಾಗಬೇಕಾಗಿತ್ತು. ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಅದ್ಭುತವಾದಂಥ ಪ್ರಹಸನವನ್ನು ಸೃಷ್ಟಿ ಮಾಡಿಕೊಂಡ್ರು. ಏನಂತ, ಇವರ ಮುಖ್ಯಮಂತ್ರಿ ಕಾರ್ಯಾಲಯದಿಂದ ಒಂದು ಪತ್ರಿಕಾ ಪ್ರಕಟಣೆ ಬರುತ್ತೆ. ಏನಂತ, ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಹತ್ತು ದಿವಸದ ಪ್ರವಾಸಕ್ಕಾಗಿ ತೆರಳಲಿದ್ದಾರೆ. ಇದು ಅಫಿಷಿಯಲ್ ಅಲ್ಲ, ಇದು ಪತ್ರ ಅಫಿಷಿಯಲ್, ಅವ್ರು ಹೋಗ್ತಾ ಇರೋದು ಅಫಿಷಿಯಲ್ ಅಲ್ಲ. ಹತ್ತು ದಿವಸದ Vipasana ಕ್ರಿಯೆಗೆ, ಮೆಡಿಟೇಷನ್ ಕ್ಯಾಂಪ್, Vipasana ಕ್ರಿಯೆಗೆ ಹೋಗ್ತಾ ಇದ್ದಾರೆ, ಅಜ್ಞಾತ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಬೇಕಾಗಿತ್ತು ಈ ಪ್ರೆಸ್ ನೋಟು? ಅಗತ್ಯವೇ ಇರಲಿಲ್ಲ. ಆದರೆ ಈ ರೀತಿ ಪ್ರೆಸ್ ನೋಟನ್ನು ಕೊಡ್ತಾರೆ. ಕೊಟ್ಟಾದ ಮೇಲೆ ಅದು ಯಾವಾಗ Vipasana ಕೋರ್ಸ್ಗೆ ಇವರು ಹಾಜರಾಗಬೇಕಾಗುತ್ತೋ ಅದೇ ದಿನ ಇವರಿಗೆ ಸರ್ವಪಕ್ಷಗಳ ಸಭೆ, ಇಂಡಿಯಾ ಅಲಯನ್ಸ್ನ ಸಭೆ ಇರುತ್ತೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅಶೋಕ ಹೋಟೆಲ್ನಲ್ಲಿ. ಇವರಿಗೆ Vipasana ಕೋರ್ಸ್ಗಿಂತ ಈ ವಿಪಕ್ಷಗಳ ಸಭೆ ಬಹಳ ಮುಖ್ಯ ಆಗಿಬಿಡುತ್ತೆ. ಆ ಕೋರ್ಸನ್ನು ಬಿಟ್ಟು ಇವರು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಮಮತಾ ಬ್ಯಾನರ್ಜಿ ಜೊತೆ ಸೇರಿಕೊಂಡು ಒಂದು ಹೊಸ ಷಡ್ಯಂತ್ರವನ್ನು ರಚನೆ ಮಾಡ್ತಾರೆ. ಮಾಡಿ ರಾಹುಲ್ ಗಾಂಧಿ ಅವರಿಗೆ ಹೇಗೆ ಮಣೆ ಹಾಕಲಾರದ ಹಾಗೆ ನೋಡ್ಕೋಬೇಕು ಅದನ್ನು ವ್ಯವಸ್ಥೆ ಮಾಡ್ಕೋತಾರೆ. ಅದಾದ ಮೇಲೆ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ದಿಲ್ಲಿಯಿಂದ ಹೊರಟು Punjab ಗೆ ಹೋಗ್ತಾರೆ. Hoshiyarpur ಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ Vipasana ಕೋರ್ಸ್ ಇದೆ.
ಇಪ್ಪತ್ತೊಂದನೇ ತಾರೀಕು ಇವರು EnforcementDirectorate ಕಾರ್ಯಾಲಯದಲ್ಲಿ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಬಂಧನಕ್ಕಲ್ಲ, ವಿಚಾರಣೆಗೆ. ಈ ಅಂಶವನ್ನು ನಾವು ಸ್ಪಷ್ಟಪಡಿಸಬೇಕು. ಏಕೆಂದರೆ ಇದೇ ವ್ಯಕ್ತಿಯನ್ನು ಏಪ್ರಿಲ್ ಹದಿನೆಂಟನೇ ತಾರೀಕು ಹಿಂದೊಂದು ಸಲ ಇವರನ್ನು ವಿಚಾರಣೆಗೆ ಕರೆಯಲಾಗಿತ್ತು. ಅವಾಗೇನು ಇವ್ರನ್ನ ಬಂಧಿಸಲಿಲ್ಲ. ಬಂದ ವಿಚಾರಣೆಗೆ ಬಂದವ್ರನ್ನೆಲ್ಲ ಬಂಧಿಸ್ತಾರೆ ಅಂತ ಯಾವುದೇ ರೂಲ್ಸ್ ಇಲ್ಲ. ಆದರೆ ಯಾರು ಸಂವಿಧಾನವನ್ನು ಉಳಿಸಬೇಕು ಅಂತ ಹೇಳ್ತಾರೋ, ಯಾರು ಪ್ರಜಾಪ್ರಭುತ್ವದ ರಕ್ಷಣೆ ಆಗಬೇಕು ಅಂತ ಹೇಳ್ತಾರೋ, ಪ್ರಜಾತಂತ್ರಕ್ಕೆ ಖತ್ರೆ ಮೇ ಹೈ ಅಂತ ಘೋಷಣೆಯನ್ನು ಕೂಗ್ತಾರೋ, ಅವರೋ ಪ ಅವರೇ ಪ್ರಜಾತಂತ್ರದ ವ್ಯವಸ್ಥೆಯ ಸ್ವಾಯತ್ತ ಸಂಸ್ಥೆಯಾದಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಸಹಕಾರವನ್ನು ನೀಡುವುದಿಲ್ಲ ಮತ್ತು ವಿಚಾರಣೆಗೆ ಹಾಜರಾಗುವುದಿಲ್ಲ. ಅಂದರೆ ಇವರ ದ್ವಂದ್ವ ನಿಲುವನ್ನು ನೋಡಿ, ಇವರ ಆಷಾಢಭೂತಿತನವನ್ನು ನೋಡಿ. ಕೆ ಕವಿತಾಯಿಂದ ಹಿಡಿದು ಎಲ್ಲರೂ ಬಂದು ಹಾಜರಾದರು. ಸ್ವತಃ ಮನೀಶ್ ಸಿಸೋಡಿಯಾ ಹೇಳಿದರು ಇವ್ರ ಪಾತ್ರ ಇದೆ. ಸುಪ್ರೀಂ ಕೋರ್ಟ್ ಹೇಳಿದೆ ಇದರಲ್ಲಿ ಸಂಪೂರ್ಣವಾದಂಥ ಆಮ್ ಆದ್ಮಿ ಪಕ್ಷದ ಸರ್ಕಾರವೇ ಇದರಲ್ಲಿ ಭಾಗ ಆಗಿರೋ ಹಾಗೆ ಮೋಲ್ ಮೇಲ್ನೋಟಕ್ಕೆ ಕಾರಣ ಆಗ್ತಾ ಇದೆ, ಯಾಕೆ ಎಲ್ಲರನ್ನೂ ಪಾರ್ಟಿ ಮಾಡ್ತಾ ಇಲ್ಲ ಅಂತ ಕೇಳಿತ್ತು. ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಸರ್ಕಾರದ ಒಂದು ನೀತಿ ಏನಿದೆ, ಒಂದು ಹಗರಣ ಏನಿದೆ, ಅದರ ಬಾಧ್ಯಸ್ಥಿಕೆಯನ್ನು ತೆಗೆದುಕೊಂಡು, ಉತ್ತರದಾಯಿತ್ವವನ್ನು ತೆಗೆದುಕೊಂಡು ಕನಿಷ್ಠ ವಿಚಾರಣೆಗೆ ಹಾಜರಾಗಬೇಕೆನ್ನುವಂಥ ಕನಿಷ್ಠ ಸೌಜನ್ಯವೂ ಈ ಅರವಿಂದ್ ಕೇಜ್ರಿವಾಲ್ಗೆಲ್ಲ, ಊರವರಿಗೆಲ್ಲ ಇವರು ಇಷ್ಟು ವರ್ಷ ಪಾಠ ಹೇಳ್ಕೊಂಡ್ಬಂದರು. ಯಾವಾಗ ರಾಮಲೀಲಾ ಮೈದಾನದಲ್ಲಿ ಇವರು ಹೋರಾಟ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು ಅವರು. ಏನಂತ ಹೇಳ್ತಾ ಇದ್ರು? ಒಬ್ಬ ರಾಜಕಾರಣಿ ಸಾರ್ವಜನಿಕ ಜೀವನದಲ್ಲಿದ್ದಂಥ ವ್ಯಕ್ತಿಯ ಮೇಲೆ ಒಂದೇ ಒಂದು ಆರೋಪ ಬಂದರೂ ಕೂಡ ಆತ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ತಾನು ನಿರ್ದೋಷಿ ಅಂತ ಸಾಬೀತಾದ ಮೇಲೆ ಆತ ಮತ್ತೆ ಅಧಿಕಾರವನ್ನು ವಹಿಸ್ಕೋಬೋದು, ಅಷ್ಟು ನೈತಿಕತೆಯನ್ನು ಅವ್ರು ಇಟ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು ಶೀಲಾ ದೀಕ್ಷಿತ್ ಅವರ ಕುರಿತು, ದಿಲ್ಲಿಯ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಬಗ್ಗೆ. ನಾನು ಅಧಿಕಾರಕ್ಕೆ ಬಂದ ದಿನವೇ ಇವರನ್ನು ಬಂಧಿಸುತ್ತೇನೆ ಅನ್ನುವಂಥ ಮಾತನ್ನು ಇವರು ಹೇಳಿದ್ರು. ನನ್ನ ಬಳಿ ಫೈಲ್ಗಳಿದ್ದಾವೆ ಅಂತ. ಮುಂದೆ ನೋಡಿದರೆ ಅವ್ರ ಜೊತೆ ಮಿಲಾಪಿಯಾಗಿ ಸರ್ಕಾರ ಮಾಡಿದರು. ಅವತ್ತೇ ಇವರ ಸಿದ್ಧಾಂತ ಕೇವಲ ನಾಟಕ ಅಂತ ಪ್ರೂವ್ ಆಗಿತ್ತು, ರುಜುವಾತಾಗಿತ್ತು. ಈಗ ಯಾವಾಗ ಲಿಕ್ಕರ್ ಹಗರಣದಲ್ಲಿ ಇವರ ಪಾತ್ರ ಇದೆ ಅನ್ನುವುದು ಸ್ಪಷ್ಟವಾಗಿ ಹೋಗಿದೆಯೋ, ಹೇಳಿರುವಂಥ ಎಲ್ಲ ಸಾಕ್ಷ್ಯಾಧಾರಗಳು, ಈಗ ದೊರಕಿರುವಂಥ ಎಲ್ಲ ಸಾಕ್ಷ್ಯಾಧಾರಗಳಲ್ಲಿ ಇವರನ್ನು ಉಲ್ಲೇಖ ಮಾಡಲಾಗಿದೆಯೋ, ಅದಕ್ಕೆ ವಿಚಾರಣೆಗೆ ಬಾ ಅಂದರೆ ತಪ್ಪಿಸಿಕೊಂಡು ತಿರುಗ್ತಾ ಇದ್ದಾರೆ, ಪರಾರಿ ಆಗಿದ್ದಾರೆ. ಹಾಗಾದರೆ ಮುಂದಿನ ಗತಿ ಏನು, ಮುಂದಿನ ಕತೆ ಏನು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗಿರುವಂಥ ಜುರಿಡಿಕ್ಷನ್ ಏನಂದರೆ, ಎರಡು ಬಾರಿ ಸಮನ್ ಮಾಡ್ತಾರೆ, ಮೂರನೇ ಬಾರಿ ಬಾರದೆ ಹೋದರೆ ನೇರವಾಗಿ ಬಂಧಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸ್ಪಷ್ಟವಾಗಿ ಹೋಗಿದೆ, ನನ್ನ ಬಂಧಿಸಿಯೇ ಬಂಧಿಸುತ್ತಾರೆ, ಏಕೆಂದರೆ ಇವರ ಪಾತ್ರ ಇರುವುದು ಸ್ಪಷ್ಟವಾಗಿ ಹೋಗಿದೆ. ಒನ್ ಸಿಕ್ಸ್ಟಿ ಫೋರ್ ಬಿ ಪ್ರಕಾರ ಇವರು ಸ್ಟೇಟ್ಮೆಂಟನ್ನು ತೆಗೆದುಕೊಳ್ಳಲಾಗತ್ತೆ. ಆದ್ದರಿಂದ ಎಲ್ಲಿ ನನ್ನ ಬಂಧಿಸಿ ಬಿಡ್ತಾರೋ, ಎಷ್ಟು ದಿವಸ ಸಾಧ್ಯವೋ ಅಷ್ಟು ತಳ್ಳೋಣ ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿತ್ತು ದಿಲ್ಲಿಯಲ್ಲಿ. ಅದೇನೆಂದರೆ, ಜನಮತ ಸಂಗ್ರಹ ಅಂತ ದೊಡ್ಡದಾದಂಥ ಚಳವಳಿಯನ್ನು ಮಾಡ್ತೀನಿ ಅಂತ ಇವರ ಕಾರ್ಯಕರ್ತನ ಇಟ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಯಾರ ಮನೆಗೂ ಹೋಗಿ ಕೇಳಲಿಲ್ಲ, ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕಾ ಅಥವಾ ಜೈಲಿನಲ್ಲಿದ್ದು ಸರ್ಕಾರವನ್ನು ನಡೆಸಬೇಕಾ ಅಂತ ಯಾರ ಬಳಿಯೂ ದಿಲ್ಲಿಯಲ್ಲಿ ಇವ್ರು ಹೋಗಿ ಪ್ರಶ್ನೆಯನ್ನೇ ಕೇಳಲಿಲ್ಲ. ಸುಮ್ಮನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾಟಕವನ್ನು ಮಾಡಿದರು. ನಾಳೆ ಬಂಧಿಸಿದ್ದೇ ಆದರೆ ರಾಜೀನಾಮೆ ಕೊಡಬಾರದು ಅನ್ನುವಂಥದ್ದಕ್ಕೋಸ್ಕರ ಪೂರ್ವಭಾವಿಯಾಗಿ ಇಂಥದ್ದೊಂದು ಕುತಂತ್ರವನ್ನು ಮಾಡಿಕೊಂಡಿದ್ರು. ಯಾವಾಗ ಈಗ ಎರಡನೇ ಸಮನ್ ಬಂದಿದೆ, ಮೂರನೇ ಸಮನ್ ಆದಮೇಲೆ ಇವ್ರನ್ನ ಬಂಧಿಸುವುದು ಸ್ಪಷ್ಟವಾಗಿ ಹೋಗಿದೆ. Vipasana ಹೆಸರಿನಲ್ಲಿ Hoshiyarpur ಕ್ಕೆ ಹೋಗಿ ಕೂತ್ಕೊಂಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಹೋಗಿದೆ ಅಂತ ಹೇಳಲಾಗ್ತಾ ಇದೆ, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. Punjab ದ ಸಹಕಾರವಿಲ್ಲದೆ, ಅಲ್ಲಿ ಸರ್ಕಾರ ಸಹಕಾರವಿಲ್ಲದೆ ಎಲ್ಲಿಯೂ ಇವರು ಮೂವ್ ಆಗೋದಿಲ್ಲ. ಇವರಿಗೆ ಕಮಾಂಡೋಗಳು ಬೇಕು, ಭದ್ರತೆ ಬೇಕು, ಎಲ್ಲ ರೀತಿಯ ಶಿಷ್ಟಾಚಾರಗಳು ಬೇಕು. ಆದರೆ ಇವರು ಪ್ರಜಾಪ್ರಭುತ್ವಕ್ಕೆ ಅನುಗುಣವಾಗಿ, ಸಂವಿಧಾನಕ್ಕೆ ಅನುಗುಣವಾಗಿ ನಡ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಎಲ್ಲಿ ಹೋಗಬೇಕಾದ್ರೂ ಭಗವಂತ ಮಾನ್ನ ಕರ್ಕೊಂಡು ಹೋಗ್ತಾರೆ, ಯಾಕೆಂದ್ರೆ ಪುಕ್ಷಟೆ ಏರೋಪ್ಲೇನ್ ಸಿಗತ್ತೆ Punjab ಸರ್ಕಾರದ್ದು ಅಂತ. ಈಗ ಹೋಗ್ತಾ ಇರೋ ಕೋರ್ಸ್ ಕೂಡ ಮತ್ತೆ Punjab ದಲ್ಲಿ ಹೋಗಿದ್ದಾರೆ. ಅಂದರೆ ಎಲ್ಲ ಸವಲತ್ತುಗಳು ಬೇಕು, ಎಲ್ಲ ವಿಲಾಸಿ ಜೀವನ ಬೇಕು, ಆದರೆ ತಪ್ಪು ಮಾಡಿದಾಗ ಅದಕ್ಕೆ ತಲೆಬಾಗುವಂಥ ಮನಸ್ಥಿತಿಯನ್ನು ಇವರು ಉಳಿಸ್ಕೊಂಡಿಲ್ಲ. ಇಂಥ ರಾಜಕಾರಣಿಗಳಿಗೆ ಭಾರತಕ್ಕೆ ಇವತ್ತು ತಲೆನೋವಾಗಿ ಫಲ ಪರಿಣಮಿಸಿರುವಂಥದ್ದು. ಏನಾಗತ್ತೆ ಮುಂದೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.